ಮತ್ತು ಎಲ್ಲ ಮಾಧ್ಯಮ ಮಿತ್ರ ನನ್ನ ಹೆಸರು ರಕ್ಕಿ ಹಾಗೆ ನಮ್ಮ ಚಿತ್ರದ ಹೆಸರು ಕೂಡ ರಕ್ಕಿ ಈ ಚಿತ್ರಕ್ಕೆ ಕ್ಲಾಪ್ ಮಾಡಿ ಮತ್ತು ಆಶೀರ್ವಾದ ಮಾಡಿರೋ ಅಶ್ವಿನಿ ಆಂಟಿಗೆ ನಾನು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ನಮ್ಮ ಚಿತ್ರ ಅಶ್ವಿನಿ ಆಂಟಿಗೆ ಅದ್ರ ಬಗ್ಗೆ ಹೇಳಿದಾಗ ಅವರು ತುಂಬಾ ಖುಷಿ ಪಟ್ರು ನಂಗಂದ್ರು ನನ್ನ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ನೀನ್ ಜಸ್ಟ್ ಪರ್ಫಾರ್ಮೆನ್ಸ್ಗೆ ಫುಲ್ ಫೋಕಸ್ ಮಾಡು ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಡೀ ನ ಎಂಜಾಯ್ ಮಾಡುವಂತಂದ್ರು ಅದ್ರ ಜೊತೆಗೆ ಅವ್ರ ಟೀಮ್ ಹತ್ರ ನಮ್ಗೆ ಏನೇನ್ ಸಪೋರ್ಟ್ ಬೇಕೋ ಅದೆಲ್ಲ ಮಾಡಿಸ್ತಾ ಇದ್ದಾರೆ ಹಾಗೆ ನಾನು ಸ್ವಾಮಿ ಅಂಕಲ್ಗು ಅವ್ರ ಸಪೋರ್ಟ್ ಗೆ ಗೆದ್ದು ಕೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸ್ವಾಮಿ ಅಂಕಲ್ ನಾನು ಚಿಕ್ಕವನಿಂದ ಅಪ್ಪು ಅಂಕಲ್ನ ಪರ್ಸನಲ್ ಆಗಿ ನೋಡ್ತಾ ಬರ್ತಿದ್ದೀನಿ ಮತ್ತು ಅವ್ರ ನ ನೋಡ್ತಾ ಬರ್ತಿದ್ದೀನಿ ಅವ್ರ ನಂದು ಬಿಗ್ಗೆಸ್ಟ್ ಮೋಟಿವೇಶನ್ ಅಂಡ್ ಇನ್ಸ್ಪಿರೇಷನ್ ಅವ್ರು ನಂಗೆ ಹೇಳಿರೋ ವರ್ಡ್ಸ್ ಇನ್ನು ನನ್ನ ಡ್ರೈವ್ ನನ್ನ ಪ್ಯಾಶನ್ ಫ್ಯೂಲ್ ಮಾಡ್ತಾ ಇರುತ್ತೆ ನನ್ನ ಸಿನ್ಸಿಯರ್ ಥ್ಯಾಂಕ್ಸ್ ರಕ್ಕಿ ಚಿತ್ರ ಹೇಳ್ದಂಗೆ ಒಂದು ಈ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈ ರಕ್ಕಿ ಚಿತ್ರ ನನ್ನ ಜೀವನದಲ್ಲಿ ಮೊದಲು ಹೆಜ್ಜೆ ಮತ್ತು ಪ್ರಯತ್ನ ಈ ಪಾತ್ರದಲ್ಲಿ ಒಂದು ನಗು ಇದೆ ನೋವಿದೆ ಇದೆ ಸ್ಟೈಲ್ ಇದೆ ಮತ್ತು ಎಲ್ಲಾರ್ಗು ಇಷ್ಟ ಆಗ ಒಂದು ಒಳ್ಳೆ ಕತೆ ಇದೆ ನೀವ್ ಕ್ಯಾಪ್ಟನ್ ಡೈರೆಕ್ಟರ್ ವೆಂಕಟ್ ಭರತ್ವಾಜ್ ಅವರು ಮತ್ತೆ ನಮ್ ಟೀಮ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಈ ಚಿತ್ರ ಮಾಡೋದಕ್ಕೆ ಮತ್ತೆ ನಿಮಗೆ ತರಿಸೋದಕ್ಕೆ ಇದ್ರೆಲ್ಲದ್ರ ಹಿಂದೆ ಒಂದು ದೊಡ್ಡ ಸಪೋರ್ಟ್ ನನ್ ತಂದೆ ತಾಯಿ ಅವ್ರ ನನ್ನ ಬೆನ್ ತಟ್ಟಿ ರೀ ತರಿಸಿದ್ದಾರೆ ಅವ್ರು ನಂಗೆ ಎಲ್ಲ ಫೇಸ್ ಎಷ್ಟೇ ಟ್ರಬಲ್ ಕೊಟ್ಟರು ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಈ ಚಿತ್ರದ ಪವರ್ ನೀವು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಕನ್ನಡಿಗರು ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಎನ್ಕರೇಜ್ ಮಾಡ್ತೀರಾ ಅಂತ ನಮಗೆ ನಂಬಿಕೆ ಇದೆ ಮತ್ತೆ ನೀವು ಯಾವಾಗಲೂ ನಮಗೆ ಸಪೋರ್ಟ್ ದಯವಿಟ್ಟು ಮಾಡಿ ನಮ್ಗೆ ಟ್ರಕ್ಕಿ ಚಿತ್ರ ಎಲ್ಲರ ಮನ್ಸನ್ನ ಗೆಲ್ಲತ್ತೆ ಅಂತ ನಮಗೆ ನಂಬಿಕೆ ಇದೆ ಮತ್ತು ಯು ನಮ್ಮ ನಿರ್ಮಾಪಕರನ್ನ ಮೀಟ್ ಮಾಡಿ ಅವರು ಹೇಳ್ತಾರೆ ಎರಡು ಕತೆ ಹೇಳೋ ಚೆನ್ನಾಗಿರೋ ನೋಡೋಣ ಅಂತ ಸೊ ನಾ ಎರಡು ಕತೆ ಅವ್ರಿಗೆ ನರೇಟ್ ಮಾಡ್ತೀನಿ ಅವ್ರು ಎರಡು ಕತೆ ಚೆನ್ನಾಗಿದೆ ಅದೇ ಇನ್ನೊಂದು ಚೆಕ್ ಪಾಯಿಂಟ್ ಇಡ್ತಾರೆ ಅಲ್ಲಿ ಏನಂತ ಹೇಳಿದ್ರೆ ಇದು ಒಬ್ರು ಅಪ್ರೂವ್ ಆಡಿದ್ ಮಾತ್ರ ಅಪ್ರೂವ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದೆ ಹೋಗ್ತೀವಿ ಇಲ್ಲೇ ಇರಲಿಲ್ಲ ಅಂತ ಹೇಳಿ ಒಂದು ಚೆಕ್ ಇಡ್ತಾರೆ ಸರಿ ನೆಕ್ಸ್ಟ್ ಏನು ಅಪ್ರೂವಲ್ ಪಾಯಿಂಟ್ ಅಂದ್ರೆ ಅಶ್ವಿನಿ ಮೇಡಮ್ ಸರ್ ಹತ್ರ ನೀವು ನರೇಟ್ ಮಾಡಬೇಕು ಅದು ಸರಿ ಇದ್ರೆ ಅದು ಓಕೆ ಅಂದ್ರೆ ಮುಂದೆ ಹೋಗ್ತೀವಿ ಅಂತ ಹೇಳಿದ್ರು ಸೊ ಸರ್ ಥ್ಯಾಂಕ್ಸ್ ಫಾರ್ ಇಂಟ್ರೊಡ್ಯೂಸಿಂಗ್ ಮೀ ಅಶ್ವಿನಿ ಮೇಡಮ್ ಇವರು ಸಕೃದಯವಾಗಿ ಇವರು ನನ್ನ ಕರ್ಕೊಂಡೋಗಿ ಅಶ್ವಿನಿ ಮೇಡಮ್ ಹತ್ರ ಕೂರಿಸಿ ಕತೆ ಹೇಳಿಸ್ತಾರೆ ಅಶ್ವಿನಿ ಮೇಡಮ್ ಅವರು ಕಥೆಯನ್ನು ಕೇಳಿ ಎರಡು ಕತೆ ಇಷ್ಟ ಆಗುತ್ತೆ ಅದು ಒಂದು ಕತೆ ಪಿಕ್ ಮಾಡ್ತಾರೆ ಅದೇ ರಕ್ಕಿ ಸೊ ನನಗೆ ಅವರು ಬೌಂಡೆಡ್ ಸ್ಕ್ರಿಪ್ಟ್ ವಿತ್ ಡೈಲಾಗ್ಸ್ ಇನ್ನೊಂದು ತ್ರೀ ಮಂತ್ಸಲ್ಲಿ ಕೊಡು ಅಂತ ಹೇಳ್ತಾರೆ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ತ್ರೀ ಮಂತ್ಸ್ ಸಾರಿ ಒಂದು ಆರು ವರ್ಷನ್ ಮಾಡಿ ಆರನೇ ವರ್ಷನ್ ನಾನು ಕೊಡ್ತೀನಿ ಅವ್ರಿಗೆ ವಿತ್ ಡೈಲಾಗ್ ಅವ್ರು ನರೇಟ್ ಮಾಡಿ ದೆನ್ ಜೂನಲ್ಲಿ ಸುರೇಶ್ ಸರ್ ಓಕೆ ಯು ಕ್ಯಾನ್ ಗೋ ಹಿಟ್ ಅಂತ ಹೇಳ್ತಾರೆ ಸೊ ಜೂನಿಂದ ಕಂಟಿನ್ಯೂಸ್ ಪ್ರೀ ಪ್ರೊಡಕ್ಷನ್ನು ಶುರುವಾಗಿ ಇಲ್ಲಿ ಮೌಲ್ತಕ್ ಬಂದು ನಿಂತಿದೆ ಈ ಚಿತ್ರದಲ್ಲಿ ಪಾತ್ರಗಳು ತುಂಬ ಚೆನ್ನಾಗಿರೋದು ಸೃಷ್ಟಿಯಾಗಿರೋ ಈ ಚಿತ್ರದಲ್ಲಿ ಸುರೇಶ್ ಸರ್ ಡಾನಿ ರಕ್ಕಿ ರಕ್ಕಿ ಕ್ಯಾರೆಕ್ಟರು ಒಂದು ಹೆಸರು ರಕ್ಕಿ ಆ ಸಿನಿಮಾ ಹೆಸರು ರಕ್ಕಿ ಅದಕ್ಕೆ ನಾವು ಅದನ್ನೇ ಹೆಸರಿಟ್ಟಿದ್ದು ಸೊ ರಕ್ಕಿ ಒಂದು ವಿಭಿನ್ನವಾದ ಟೂ ಶೇಡ್ಸ್ ಅಲ್ಲಿ ಬರುವಂಥ ಕ್ಯಾರೆಕ್ಟರು ಸೊ ನಾನು ಎಲ್ಲ ಸಿನಿಮಾದಲ್ಲಿ ಎಳ್ಳೆ ಹೇಳ್ಬಾರ್ದು ನಾವು ನೀವು ನೋಡಿ ಹೇಳ್ಬೇಕು ಸೊ ಹಾಗಾಗಿ ನಾನು ಇಷ್ಟು ಮಾತ್ರ ಹೇಳ್ಬೋದು ಚಿತ್ರಕ್ಕೆ ಮುಖ್ಯವಾದಂಥ ಕಲಾಬಿಂದರದ್ದು ಏನಂತ ಕಾಂಟ್ರಿಬ್ಯೂಷನ್ ಅಂದರೆ ಸುರೇಶ್ ಅವರಿದ್ದಾರೆ ಹರಣಿ ಮೇಡಮ್ ಇದ್ದಾರೆ ನಮ್ಮ ಸಂಪತ್ ಮೈತ್ರಿ ಅವರು ಇವತ್ತು ಬಂದಿಲ್ಲ ಮತ್ತು ತಾಂತ್ರಿಕವಾಗಿ ಒ ಪಿ ಬಂದು ಐಸಾಕ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಲೋಕಿತಾ ವಾಸಿ ಅಂತ ಸೊ ನನ್ನ ಹಿಂದೆ ಲಾರೆನ್ಸ್ ಸುಮಾರು ಜನ ಇದ್ರ ಹಿಂದೆ ಇದ್ದಾರೆ ನಾನು ಒಬ್ಬನೇ ಅಲ್ಲ ಎಂಟೈರ್ ಟೀಮ್ ಎಫರ್ಟ್ ಇದು ಸೊ ಪರ್ವತದ ಮೇಲೆ ಹೇಗೆ ತುದಿ ಕಾಣುತ್ತೋ ಅದೇ ಥರ ಅದರ ಕೆಳಗಡೆ ಅಷ್ಟು ಬುನಾದಿ ನನಗೆ ಸ್ಟ್ರಾಂಗ್ ಆಗಿ ಎಲ್ಲರೂ ಟೀಮ್ ಇದ್ದಾರೆ ಪ್ಲಸ್ ನಿರ್ಮಾಪಕರು ಸಪೋರ್ಟ್ ಮಾಡ್ತಾ ಇದ್ದಾರೆ ದಯವಿಟ್ಟು ನೀವು ಕ್ಲೀನಾಗಿ ಮಾಡಿ ಅದೇನು ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಂತ ಸೊ ಥ್ಯಾಂಕ್ ಯು ಸರ್ ಇವತ್ತು ಮುಹೂರ್ತ ಆಗಿದ್ದು ಖುಷಿ ಆಯಿತು ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು ಇಲ್ಲ ನಾನು ನೆಕ್ಸ್ಟ್ ಕೊಡ್ತೀನಿ ನಾನು ಲೋಕಿತ ತೋರಿಸಿ ಸಂಗೀತ ನಿರ್ದೇಶಕ ಇತ್ತೀಚೆಗೆ ಸಕ್ರಿಯವಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದೀನಿ ಈ ಸಿನಿಮಾಫುಲ್ ಸ್ಕ್ರಿಪ್ಟ್ ಸಾರ್ ತಂದು ಸ್ಕ್ರಿಪ್ಟ್ ಕೊಟ್ಬಿಟ್ಟು ಸ್ಕ್ರಿಪ್ಟ್ ಓದ್ಬಿಟ್ಟ ಕೆಲಸ ಸ್ಟಾರ್ಟ್ ಮಾಡಿಸಿದ್ರು ತುಂಬಾ ಚೆನ್ನಾಗಿದೆ ಎಲ್ಲಾ ಕ್ಯಾರೆಕ್ಟರ್ ಹೀರೋ ನಮ್ಮ ಸಾರ್ದು ಕ್ಯಾರೆಕ್ಟರ್ ಸುರೇಶ್ ಸರ್ ತುಂಬಾ ಬ್ಯೂಟಿಫುಲ್ ಆಗಿದೆ ಸ್ಕ್ರಿಪ್ಟ್ ವಿಶ್ ಆಮೇಲೆ ನಾಲ್ಕು ಹಾರ್ಡ್ ಆಕ್ಚುಲಿ ಕಂಪೋಸ್ ಆಗಿದೆ ತುಂಬ ಚೆನ್ನಾಗಿ ಬಂದಿದೆ ಹಾಡುಗಳೆಲ್ಲ ಐ ವಿಶ್ ಎಲ್ಲರೂ ಬೇರೆ ಚೆನ್ನಾಗಿ ಮಾಡಿದ್ದೀವಿ ನಾಲ್ಕು ಹಾಡು ಗೆಲ್ತೀವಿ ಅಂತ ನಮ್ಮ ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ ನಮ್ಮ ನಮ್ಮ ಪ್ರೊಡ್ಯೂಸರ್ಸ್ ಅವರು ತುಂಬ ವೆರಿ ಹಂಬಲ್ ಆ್ಯಂಡ್ ವೆರಿ ನೈಸ್ ಪರ್ಸನ್ ಎಸ್ ಅಷ್ಟೇ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು ವೆಂಕಟ್ ಭಾರದ್ವಾಜ್ ಅವರು ಕಾಲ್ ಮಾಡಿ ಈ ತರ ಒಂದು ಪಾತ್ರ ಇದೆ ಬಟ್ ದಿಸ್ ಇಸ್ ದಿಸ್ ಇಸ್ ಅ ಹ್ಯೂಮರಸ್ ರೋಲ್ ಅಂದರೆ ಕಾಮಿಡಿ ಇರುತ್ತೆ ಅಂತ ಹೇಳಿದ್ರು ಸೊ ದಿಸ್ ಇಸ್ ಸಮಥಿಂಗ್ ಮುಂಚೆ ಮಾಡಿದ್ದೆ ಆ್ಯಂಡ್ ದಿಸ್ ಇಸ್ ಗೋಯಿಂಗ್ ಟು ಲಿಟಲ್ ಡಿಫ್ರೆಂಟ್ ಅಂತ ನನಗೆ ಅನಿಸ್ತು ಆ್ಯಂಡ್ ಡಿಫ್ರೆಂಟ್ ಡ್ಯಾನಿ ಅವರ ಪತ್ನಿಯಾಗಿ ಮಾಡೋ ಅದು ಸಿಗ್ತಾ ಇದೆ ಸೊ ಹಾಗಾಗಿ ಖಂಡಿತವಾಗ್ಲೂ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದು ನನ್ನ ಭಾವನೆ ಲುಕಿಂಗ್ ಫಾರ್ವರ್ಡ್ ಫಾರ್ ಶೂಟಿಂಗ್ ಡೇಸ್ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೋತೀನಿ ಥ್ಯಾಂಕ್ ಯು ಸೊ ಪರವಾಗಿಲ್ಲ ನೀವು ಜ್ಞಾಪಿಸಿದಕ್ಕೆ ವಾಸ್ತವರಿಗೆ ವಂದನೆಗಳು ಇನ್ಮೇಲೆ ಇದನ್ನ ಮರಿಯಲ್ಲ ಅವರು ಜ್ಞಾಪಕ ಇಟ್ಕೊಂಡಿರ್ತಾರೆ ಅಲ್ಲ ಅದಕ್ಕೋಸ್ಕರ ಈಗ ಜ್ಞಾಪಕ ಬಂತಲ್ಲ ಇನ್ಮೇಲೆ ಅವ್ರಿಗೆ ಬಂದಿರೋ ಎಲ್ರಿಗೂ ಧನ್ಯವಾದಗಳು ಆಲ್ರೆಡಿ ಎಲ್ಲಾರು ನಿಮ್ಗೆ ಆಲ್ರೆಡಿ ಎಲ್ಲಾನು ಹೇಳಿದ್ದಾರೆ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಹೃದಯ ವಂದನೆಗಳು ಇಲ್ಲಿ ಬಂದಿರೋದಕ್ಕೆ ಟೈಮ್ ಮಾಡ್ಕೊಂಡು ನಿಮ್ಗಾಗ್ಲೇ ರಕ್ಕಿ ಹೆಸರು ಗೊತ್ತಾಯ್ತು ಸ್ಕ್ರಿಪ್ಟ್ ಒಂದು ಲೈನ್ ಗೊತ್ತಾಯ್ತು ಸುರೇಶ್ ಸರ್ ಹೇಳ್ದಂಗೆ ಇದು ಒಂದು ಡಿಫ್ರೆಂಟ್ ನೂರ್ ಒಂದನೇದಾಗ್ಲಿ ಒಂದು ನೂರಲ್ಲಿ ಒಂದಾಗ ಬೇಡ ನೂರ್ ಒಂದನೇ ಚಿತ್ರ ಆಗಲಿ ಅಂತ ನಮ್ಮೆಲ್ಲರ ಆಶಯ ನಮ್ಗೆ ಡೆಫಿನೆಟ್ ಆಗಿ ಗ್ಯಾರಂಟಿ ಇದೆ ಇದು ಆ ತರ ಚಿತ್ರ ಆಗುತ್ತೆ ಅಂತ ವೆಂಕಟ್ ಅವರು ಬಹಳ ಶ್ರಮ ವಹಿಸಿ ಮಾಡ್ತಾ ಇದಾರೆ ನಿರ್ದೇಶಕರು ಮತ್ತೆ ಎಲ್ಲಾ ತಂಡದವರು ತಂಡದ ಎಲ್ಲಾ ಸದಸ್ಯರು ಕೂಡ ನಾನು ನೋಡ್ತಾ ಇದ್ದೀನಿ ಆಕ್ಚುಲ್ ಆಗಿ ಒಂದು ವಾರದಿಂದ ನೋಡ್ತಾ ಇದ್ದೀನಿ ತುಂಬಾ ಶ್ರಮ ಪಡ್ತಾ ಇದ್ದಾರೆ ತುಂಬಾ ಕಾನ್ಫಿಡೆನ್ಸ್ ಇದೆ ಈ ಚಿತ್ರ ಒಂದು ಒಳ್ಳೆ ಚಿತ್ರವಾಗಿ ಮೂಡಿ ಬರುತ್ತದೆ ಅಂತ ಇದಕ್ಕೆ ರಕ್ಕಿ ಹೇಳ್ದಂಗೆ ಸುರೇಶ್ ಅವ್ರು ಹೇಳ್ದಂಗೆ ನಿಮ್ಮೆಲ್ಲರ ಸಪೋರ್ಟು ಬಹಳ ಮುಖ್ಯ ನಮಗ್ ಗೊತ್ತು ಹೊಸಬ್ರನ್ನ ನೀವು ಆಲ್ವೇಸ್ ಎನ್ಕರೇಜ್ ಮಾಡಿದೀರಾ ಇಲ್ಲಿ ತನಕ ಅಂತ ಮುಂದೇನು ರಕ್ಕಿನ ಎನ್ಕರೇಜ್ ಮಾಡಿ ಒಬ್ಬ ಒಳ್ಳೆ ನಟನಾಗಿ ಚಿತ್ರದ ರಂಗದಲ್ಲಿ ಒಂದು ಒಳ್ಳೆ ಹೆಸರು ಪಡೆಯಕ್ಕೆ ನಿಮ್ಮೆಲ್ಲರ ಸಹಕಾರ ಇರುತ್ತೆ ಅಂತ ನನ್ನ ಭಾವನೆ ಆಸೆ ಕೂಡ ತಂಡದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು ಮತ್ತೆ ಈ ತರ ಪ್ರೋತ್ಸಾಹ ಹಿಂಗೆ ಇರಲಿ ನಮಗೆ ಮುಂದೆ ಕೂಡ ನಿಮ್ಮ ಒಬ್ರು ನಿಮ್ ಇಲ್ಲಿ ಬಂದಿರೋದು ಅಲ್ಲದೆ ಇಡೀ ಪ್ರಪಂಚದಲ್ಲಿರೋ ಕನ್ನಡಿಗರ ಎಲ್ಲರ ಸಪೋರ್ಟ್ ನಮಗೆ ಬೇಕು ಇದು ಎಲ್ರು ನೋಡ್ತಾರೆ ಅಂತ ನನಗೆ ಗೊತ್ತು ಎಲ್ರಿಗೂ ನಾನು ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು ನಮ್ಮ ತಂಡಕ್ಕೆ ಪ್ರೋತ್ಸಾಹ ಮಾಡಿ ನೀವೆಲ್ಲಿದ್ರು ಪರವಾಗಿಲ್ಲ ಕನ್ನಡದವರು ನೀವು ಪ್ರೋತ್ಸಾಹ ಮಾಡಿದ್ರೆ ನಾವು ಈ ತರ ಚಿತ್ರಗಳನ್ನ ಮುಂದೇನು ಜಾಸ್ತಿ ಜಾಸ್ತಿ ಕೊಡಬಹುದು ಇದು ನಮ್ಮ ಮೊದಲ ಹೆಜ್ಜೆ ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಮತ್ತು ಅಂತ ಆಸೆ ಕೂಡ ಇದೆ ನನ್ನ ಆಶಿಕಾ ಸೋಮಶೇಖರ್ ಅಂತ ಇದು ನನ್ನ ಐದನೇ ಚಿತ್ರ ಸೊ ನಾನು ಇದುವರೆಗೂ ಮಾಡದಿರೋ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ ವೆಂಕಟ್ ಸರ್ ಅಹ್ ನನ್ಗೆ ಆಸ್ ಅನ್ ಆಕ್ಟರ್ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರೋ ಪಾತ್ರ ಅಂದ್ರೆ ಕಂಪ್ಲೀಟ್ ಆಪೋಸಿಟ್ ನನ್ ಕ್ಯಾರೆಕ್ಟರ್ ಗೆ ಸೊ ನನಗೆ ಅದು ತುಂಬ ಖುಷಿ ಇದೆ ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಆ್ಯಂಡ್ ಸರ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ನಾನು ಇದುವರೆಗೂ ಏನು ನೋಡಿದ್ದೀನಿ ಸರ್ನ ಒಂದು ಆಡಿಷನ್ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿ ಅದರಿಂದ ಇಲ್ಲಿವರೆಗೂ ಏನು ನೋಡಿದ್ದೀನಿ ಎಕ್ಸ್ಟ್ರೀಮ್ಲಿ ಹಾರ್ಡ್ ವರ್ಕಿಂಗ್ ಆ್ಯಂಡ್ ರಕ್ಕಿ ಅವ್ರನ್ನ ಮತ್ತು ಪ್ರೊಡ್ಯೂಸರ್ ಸರ್ನ ಅವ್ರ ವೈಫ್ನ ನಾನು ನಿನ್ನೆ ಅಷ್ಟೇ ಮೀಟ್ ಮಾಡಿದೆ ಆ್ಯಕ್ಚುಲಿ ಎಕ್ಸ್ಟ್ರೀಮ್ಲಿ ಸ್ವೀಟ್ ಪೀಪಲ್ ತುಂಬ ಡೌನ್ ಟು ವರ್ತ್ ವೆರಿ ಹಂಬಿಲ್ ಆ್ಯಂಡ್ ಸುರೇಶ್ ಸರ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿರೋದು ಆ್ಯಕ್ಚುಲಿ ಮೊನ್ನೆ ಫೋ ಫೋಟೋ ಶೂಟಲ್ಲಿ ಮೀಟ್ ಮಾಡಿದೆ ಅವ್ರನ್ನ ಸಿಕ್ಕ ತುಂಬ ಮೂವೀಸಲ್ಲಿ ನೋಡಿದ್ದೀನಿ ಅಂದ್ ಅವರ ಪರ್ಫಾರ್ಮೆನ್ಸ್ ನೋಡಿದ್ದೀನಿ ಆ್ಯಂಡ್ ತುಂಬ ಆಯಿತು ಸರ್ ನಿಮ್ಮನ್ನ ಭೇಟಿ ಮಾಡಿ ಥ್ಯಾಂಕ್ ಯು ಆ್ಯಂಡ್ ಮ್ಯೂಸಿಕ್ ಕೇಳಿಸ್ಕೊಂಡೆ ತುಂಬ ತುಂಬ ಚೆನ್ನಾಗಿದೆ ಅದೇ ವೆಂಕಟ್ ಸರ್ಗು ಅದೇ ಹೇಳ್ತಾ ಇದೆ ಸರ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್ ಅಂತ ಡೆಫಿನೆಟ್ಲಿ ಇಟ್ ವಿಲ್ ಮೇಕ್ ಅ ಮಾರ್ಕ್ಸ್ ಆ್ಯಂಡ್ ಹರಿಣಿ ಮ್ಯಾಮ್ ನಾ ಮೀಟ್ ಮಾಡಿ ತುಂಬ ಖುಷಿ ಆಯಿತು ಶಿ ಇಸ್ ವೆರಿ ಗ್ರೇಸ್ಫುಲ್ ಆ್ಯಂಡ್ ಡೆಫಿನೆಟ್ಲಿ ಪಲ್ಲವಿ ಆಸ್ ಅ ಶಿಸ್ ಬಿಕಮ್ ಮೈ ಫ್ರೆಂಡ್ ನಾವು ಆ್ಯಂಡ್ ವೆರಿ ಸ್ವೀಟ್ ಪರ್ಸನ್ ನನಗೆ ಈ ಇಡೀ ತಂಡದಲ್ಲಿ ವರ್ಕ್ ಮಾಡ್ತಿರೋದು ತುಂಬ ಖುಷಿ ಆಗ್ತಾ ಇದೆ ಬಿಕಾಸ್ ನಾವು ನೋಡ್ತೀವಲ್ಲ ಕೆಲವೊಂದು ಪ್ರಾಜೆಕ್ಟ್ಸ್ ಅಲ್ಲಿ ವೈಬಲ್ ಗೊತ್ತಾಗುತ್ತೆ ಹೇಗೆ ಕೆಲಸ ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ಸೊ ಎಂಟೈರ್ ಟೀಮ್ ತುಂಬಾ ಕಷ್ಟಪಟ್ಟು ಅಂಡ್ ಇಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಆ್ಯಂಡ್ ಉಮಾ ಮ್ಯಾಮ್ ಬಗ್ಗೆ ಹೇಳಬೇಕು ಶಿ ಇಸ್ ದ ಕಾಸ್ಟ್ಯೂಮ್ ಡಿಸೈನರ್ ಎಕ್ಸ್ಟ್ರೀಮ್ಲಿ ಕೇರಿಂಗ್ ನನಗಂತೂ ತುಂಬ ಆಗುತ್ತೆ ಮ್ಯಾಮ್ ಜೊತೆ ವರ್ಕ್ ಮಾಡೋಕ್ಕೆ ಅಂಡ್ ಇವತ್ತು ಅಶ್ವಿನಿ ಮ್ಯಾಮ್ ಬಂದ್ಬಿಟ್ಟು ಕ್ಲಾಪ್ ಮಾಡಿದ್ದು ಇಟ್ ವಾಸ್ ಸೋ ಗುಡ್ ಯಾಕಂದ್ರೆ ನಾನು ಅವ್ರನ್ನ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ಆಸ್ ಅ ಪರ್ಸನ್ ಸೊ ಹಾಗಾಗಿ ತುಂಬ ಖುಷಿ ಆಯಿತು ಆ್ಯಂಡ್ ಥ್ಯಾಂಕ್ ಯು ಎಲ್ರಿಗೂ ಆ್ಯಂಡ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ ನಿಮ್ಮನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ ಟೀಮ್ ಜೊತೆ ಐ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಟುಡೇ ಡೇ ಸೊ ನನ್ನ ಹೆಸರು ಪಲ್ಲವಿ ಮಂಜುನಾಥ್ ಅಂತ ನನ್ನ ಥಿಯೇಟರ್ ಆರ್ಟಿಸ್ಟ್ ಆ್ಯಂಡ್ ಮಾಡೆಲ್ ಒಂದು ಮೂವಿ ಮಾಡಿರೀನಿ ಇದು ನನ್ನ ಸೆಕೆಂಡ್ ಮೂವಿ ಸರ್ ಆಡಿಷನ್ ಮಾಡಿ ವೆಂಕಟ್ ಭಾರದ್ವಾಜ್ ಸರ್ ಐ ಫೀಲ್ ಎಕ್ಸ್ಟ್ರೀಮ್ಲಿ ನೈಸ್ ಆ್ಯಂಡ್ ಈಸ್ ಸೋ ಅಂಬಲ್ ಅಂಡ್ ಆ್ಯಸ್ ಆಶಿಕಾ ಸೆಟ್ ತುಂಬ ಹಾರ್ಡ್ ವರ್ಕಿಂಗ್ ಆ್ಯಂಡ್ ಉಮಾ ಮ್ಯಾಮ್ ಸೋ ಸೋ ಗುಡ್ ಅವರು ಕೇರ್ ಮಾಡೋದು ಅವರು ಎವ್ರಿಥಿಂಗ್ ಅವ್ರೆ ದ ವೇ ದ ಪ್ರೆಸೆನ್ಸ್ ಇಟ್ಸ್ ಸೋ ಗುಡ್ ರಕ್ಕಿ ಓ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ ಆನ್ಲೈನ್ ಆನ್ಲೈನ್ ರಿಹರ್ಸಲ್ಸ್ ಎಲ್ಲ ಮಾಡಬೇಕಾದ್ರೆ ನಾನು ಆಶಿಕಾ ಮತ್ತು ರಕ್ಕಿ ವಿ ರಿಯಲಿ ಎಂಜಾಯ್ ಯಾ ಆ್ಯಂಡ್ ಹರಿಣಿ ಮ್ಯಾಮ್ ಜೊತೆ ವರ್ಕ್ ಮಾಡ್ತಾ ಇರೋದು ಮತ್ತು ಸುರೇಶ್ ಜೊತೆ ಸುರೇಶ್ ಸರ್ ಜೊತೆ ವರ್ಕ್ ಮಾಡ್ತಾ ಇರೋದು ಐ ಫೀಲ್ ರಿಯಲಿ ಗ್ರೇಟ್ಫುಲ್ ಫಾರ್ ದಿಸ್ ಆಪರ್ಚುನಿಟಿ ಆ್ಯಂಡ್ ಸು ಸುರೇಶ್ ಸರ್ ಮತ್ತು ಪ್ರತಿಯೊಬ್ಬರಿಗೂ ತುಂಬ ಥ್ಯಾಂಕ್ ಯು